ಬಾಗಲಕೋಟೆಯ ರಜತ ಶಿಲ್ಪಿ ನಾಗಲಿಂಗಪ್ಪ ಗಂಗೂರ್ ಅವರಿಗೆ ಈ ಬಾರಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟವಾಗಿದೆ. ರಜತ ಶಿಲ್ಪಿ ಆಗಿರುವ ಅವರು ಚಿನ್ನ, ಬೆಳ್ಳಿ, ಕಂಚುಗಳಲ್ಲಿ ಮೂರ್ತಿಗಳನ್ನು ತಯಾರಿಸುತ್ತಾರೆ. ಬನ್ನಿ, ಇಂದು ಅವರ ಸಂಭ್ರಮ ಹೇಗಿತ್ತು ಅನ್ನೋದು ನೋಡೋಣ.
ಪ್ರಶಸ್ತಿ ಸಿಕ್ಕಿದ್ದು ಭಾಳ ಖುಷಿಯಾಗೈತಿ. ವರ್ಷಗಟ್ಟಲೆ ಶ್ರಮ ಪಟ್ಟಿದ್ದು ಈಗ ನಮ್ಗೆ ಖುಷಿಯಾಗೈತಿ.
ಇದಕ್ಕಾಗಿ ಭಾಳ ಹೆಮ್ಮೆ ಅನಿಸಿದೆ. ಹಾಗೂ ಕರ್ನಾಟಕ ಸರ್ಕಾರ ಕಲಾಕಾರರನ್ನು ಗುರುತಿಸಿ ಅದಕ್ಕೆ ಧನ್ಯವಾದಗಳು. ಹಾಗೂ ನಾನು ಇಲ್ಲಿವರೆಗೆ ಅಂದರೆ ಮಿನಿಮಮ್ ಕಡಿಮೆ ಅಂದರೆ ಒಂದು 60 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ಸರ್ ನಮ್ಮ ಏರಿಯಾ ಪೂರ ಎಲ್ಲ ಈ ಒಂದು ಏಳೆಂಟು ಡಿಸ್ಟಿಕ್ನಾಗ ಎಲ್ಲ ಕೆಲಸ ಭಾಳ ಕಡೆ ದೂರ ದೂರ ಹೋಗ್ಯಾವು. ಈಗ ನಮ್ಮ ತರುವಾಯ, ನಮ್ಮ ಫಾದರ್ಲಿಂದ ನಾವು ಕೆಲಸ ಕಲ್ತವ್ರು. ಈಗ ನಮ್ಮ ತರುವಾಯ ನಮ್ಮ ಮಕ್ಕಳು, ಅಳಿಯಂದಿರು ಎಲ್ಲರೂ ನಮ್ಮ ಕಡೆ ಕೆಲಸ ಕಲೀಲಿಕತ್ತಾರೆ ಇನ್ನು. ನಾವು ಬೆಳ್ಳಿ ಒಳಗೆ, ಬಂಗಾರದೊಳಗೆ ಏನೇನು ಮೂರ್ತಿಗಳು ಆಕಾವೆಲ್ಲ ಮಾಡ್ತೀವಿ.